They have brought the environment clearance in the year two thousand fifteen and they have submitted the document to the government. ಆಮೇಲೆ they became eligible. ನೂರ ಎಂಟು ಅಪ್ಲಿಕೇಶನ್ಸಲ್ಲಿ ಎಂಟು ಮಾತ್ರ ಎಲಿಜಿಬಲ್ ಆಗಿದ್ದು ಅಂತದ್ದು ಅಷ್ಟಕ್ಕೆ ಸ್ಕ್ರೂಟಿನಿ ಆಗಿರುವಂಥದ್ದು. ಆಮೇಲೆ ಸ್ಕ್ರೂಟಿನಿ ಆದಮೇಲೆ ಫೈನಲೈಸೇಷನ್ಗೆ, ಅಪ್ರೂವಲ್ಗೆ the we are sending it to the central government. Central government accord, they have to sanction the accord. ಅದಾದಮೇಲೆ ನಾವು ಅವರಿಗೆ ಅವಕಾಶ ಕೊಡುವಂಥದ್ದಕ್ಕೆ ಇರುವಂಥದ್ದು. ಅವರೇನು ಸುಮ್ಮನೆ ಪುಕ್ಕಟ್ಟೆ ಫ್ರೀಯಾಗಿ ತಗೊಂಡಿಲ್ಲ. ಅವರು they've also paid royalty, they've also paid fees. ನೂರ ಎಂಬತ್ತೊಂಬತ್ತು ಕೋಟಿಯಷ್ಟು ಹಣವನ್ನು ಕಟ್ಟಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಸೊ ಎರಡು ಸಾವಿರದ ಹದಿನೈದು ನಂತರ ಎರಡು ವರ್ಷ ಗ್ರೇಸ್ ಪೀರಿಯಡ್ ಆದಮೇಲೆ ನಾವು ಯಾವುದು ರಿನ್ಯೂವಲ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ, ಆಕ್ಷನ್ ಮೂಲಕನೇ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಯಾವ ಟರ್ಮ್ ಈಗ ಎರಡು ಸಾವಿರದ ಇಪ್ಪತ್ತಕ್ಕೆ ಮುಗೀತು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಗೀತದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮುಗ್ದಾದ್ಮೇಲೆ ಅವ್ರು ಆಕ್ಷನ್ ಮಾಡಿ ಕೊಡುವಂಥ ಕೆಲಸವನ್ನು ಸರ್ಕಾರಗಳು ಮಾಡಿದ್ದಾವೆ. ಬಿ ಜೆ ಪಿ ಸರ್ಕಾರನೂ ಮಾಡಿದೆ, ನಾವು ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರಲ್ಲಿ ಮಾಡಿದ್ದೀವಿ. ಸೊ ಅದರಿಂದ ಇದು ಸುಳ್ಳು ಆರೋಪಗಳು. ದಿನನಿತ್ಯ ಸಿದ್ದರಾಮಯ್ಯನವನ್ನು ತೇಜೋವಧೆ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಭಾಳ ಸ್ಪಷ್ಟವಾಗಿದೆ. ಇದು ಯಾರು ಸೃಷ್ಟಿಕರ್ತ ಇವ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಕೇತಗನಹಳ್ಳಿ ಲ್ಯಾಂಡ್ ವಿಚಾರಕ್ಕೆ ಕುಮಾರಸ್ವಾಮಿಯವರು ಏನು ತಳಮಳಗೊಳಿಸ್ತಾ ಇದ್ದಾರೆ, ಈ ರಾಮಮೂರ್ತಿಗೂ ಕುಮಾರಸ್ವಾಮಿಯವ್ರಿಗೂ ಸಂಬಂಧ ಏನು, ರಾಮಮೂರ್ತಿಗೂ ಬಿ ಜೆ ಪಿ ಮುಖಂಡರುಗಳ ಸಂಬಂಧ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅದನ್ನು ದಾಖಲೆಗಳ ಸಮೇತ ನಾವು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಗವರ್ನರು ಅದೇನು ಮಾಡ್ತಾರೋ ಮಾಡಲಿ, ಪ್ರಾಸಿಕ್ಯೂಷನ್ ಕೊಡ್ತಾರಾ ಕೊಡಲಿ, ನೋಡೋಣ. ಯಾವ ಯಾವ ಆಧಾರದ ಮೇರೆಗೆ ಯಾರಿಗೆ ತನಿಖೆ ಮಾಡಿ ಅಂತ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅನ್ನುವಂಥದ್ದು ನಾವು ನೋಡುವ ನೋಡುವಂಥ ಕೆಲಸವನ್ನು ಮಾಡ್ತೀವಿ ನೂರಕ್ಕೆ ನೂರಷ್ಟು.
ಲಕ್ಷ್ಮಣ ಕುಮಾರಸ್ವಾಮಿ ಅವರು ನಾನು ಕೂಲಾಗಿದ್ದೀನಿ ಅಂತ ಹೇಳ್ತಾರೆ. ಮೊನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ ನಲವತ್ತು ವರ್ಷದ ಹಿಂದಿನ ಕೇತನಹಳ್ಳಿ ಅದೇ ಪ್ರಕರಣ ಇದೆಯಲ್ಲ, ಅದರಲ್ಲಿ ಏನು ಉರುಳಿಲ್ಲ, ಸುಮ್ಮನೆ ರಾಜ್ಯ ಸರ್ಕಾರ ನನ್ನ ಮೇಲೆ ರಿವೆಂಜಿಗೆ ಮಾಡ್ತಾ ಇರೋದು ಅಂತ ಹೇಳ್ತಾರೆ.
ರಾಜ್ಯ ಸರ್ಕಾರ ಮಾಡ್ತಾ ಇರುವಂಥದ್ದಲ್ಲ. ಕುಮಾರಸ್ವಾಮಿಯವರು ಎರಡು ಸಾರಿ ಮುಖ್ಯಮಂತ್ರಿಗಳಾಗಿದ್ದರು, ಯೂನಿಯನ್ ಮಿನಿಸ್ಟರ್ ಇದ್ದಾರೆ, ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡಬೇಕು. ಅದನ್ನು ರಾಜ್ಯ ಸರ್ಕಾರ ಅಲ್ಲಿ ಇಂಟರ್ಫೇರ್ ಆಗಿದೆಯಾ ಕೇತಗನಹಳ್ಳಿ ವಿಚಾರದಲ್ಲಿ? ರಾಜ್ಯ ಸರ್ಕಾರ ಇಂಟರ್ಫೇರ್ ಆಗಿರುವಂಥದ್ದಲ್ಲ. ಹಿರೇಮಠ ಅವರು ಅವರು ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಿಂದ ಡೈರೆಕ್ಷನ್ಸ್ ಬಂದ ಮೇಲೆ ಅದು ಸರ್ವೆ ಮಾಡುವಂಥ ಕೆಲಸವನ್ನು ಮಾಡಿರುವಂಥದ್ದು. Lokayukta prima facie they found out encroachment encroachment to the extent of seventy nine acres by all these peoples, people belonging to very very close to Kumaraswamy, H D Kumaraswamy. ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ತನಿಖೆ ಮಾಡುವಂಥದ್ದಕ್ಕೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವಂಥದ್ದಕ್ಕೆ, ಆಮೇಲೆ ಚಾಟಿ ಬೀಸಿರುವಂಥದ್ದು, ಮುಖಭಂಗ ಮಾಡಿರುವಂಥದ್ದು, ಮುಖಕ್ಕೆ ಉಗಿದಿರುವಂಥದ್ದು ಎಲ್ಲ ಹೈಕೋರ್ಟು, ನಾವಲ್ಲ. ನಮಗೂ ಅದಕ್ಕೂ ಸ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಅದಕ್ಕೆ ಸಂಬಂಧ. ಸುಮ್ಮ ಸುಮ್ಮನೆ ಸುಖ ಸುಮ್ಮನೆ ಡಿ ಕೆ ಶಿವಕುಮಾರ್ ಶಿವಕುಮಾರ್ ವಿರುದ್ಧ ಆಪಾದನೆ ಮಾಡುವಂಥದ್ದು, ಇನ್ಯಾರ ವಿರುದ್ಧನ ಆಪಾದನೆ ಮಾಡುವಂಥದ್ದು, ನಿಮಗೆ ನಿಜವಾಗ್ಲೂ ತಾಕತ್ತಿದ್ರೆ, ಧೈರ್ಯ ಇದೆ, ದಮ್ಮಿದ್ರೆ ಹೈಕೋರ್ಟ್ ಮೇ ವಿರುದ್ಧ ಯಾರೋ ಆಪಾದನೆ ಮಾಡಿ, ಕುಮಾರಸ್ವಾಮಿ ಅವರು ಆಪಾದನೆ ಮಾಡಲಿ.
ಅದೇ ಸರ್, ನಲವತ್ತು ವರ್ಷದ ಹಿಂದಿನ ಹಳೆ ಪ್ರಕರಣ ಈಗ ಯಾಕೆ?
ಅದು ಎಷ್ಟು ವರ್ಷದ ಪ್ರಕರಣ ಆಗಿದ್ರು ನಮಗೂ ಅದಕ್ಕೂ ಸಂಬಂಧ ಅಲ್ಲ. It was the case filed by Hiremath. Earlier to that it was case filed by one Mister Prasanna from Ramanagara in the year two thousand two to Lokayukta. ಅವರ ಕಂಪ್ಲೇಂಟ್ ಆಧಾರದ ಮೇರೆಗೆ ಲೋಕಾಯುಕ್ತ ತನಿಖೆ ಮಾಡಿ ಅದರಲ್ಲಿ ಕಂಡಿಡ್ದಿದ್ದಾರೆ ತಪ್ಪು ಅನ್ನುವಂಥದ್ದು. ರಾಜ್ಯ ಸರ್ಕಾರಕ್ಕೂ ಅದಕ್ಕೂ ಎಲ್ಲಿ ಇಂಟರ್ಫೇರ್ ಆಗಿದ್ದೀವಿ? ಕುಮಾರಸ್ವಾಮಿ ಅವರು ಅದೇನೋ ಮೈ ಮೇಲೆ ದೆವ್ವ ಬಂದಂಗೆ ಆಡ್ದಂಗೆ ಆಡಿದ್ರೆ ಕಾಂಗ್ರೆಸ್ನವ್ರು ಕಂಡ್ರೆ ಸುಮ್ಮನೆ ಸುಖ ಸುಮ್ಮನೆ ಬಂದು ಆರೋಪ ಮಾಡುವಂಥ ಕೆಲಸವನ್ನು ನಿಲ್ಲಿಸಬೇಕು ಕುಮಾರಸ್ವಾಮಿ ಅವರು. ಏನಾದರೂ documents, piece of documents Karnataka ರಾಜ್ಯ ಸರ್ಕಾರ ಅವ್ರ ಕೇತಗಿನಹಳ್ಳಿ ವಿಚಾರ, ಜಮೀನು ವಿಚಾರದಲ್ಲಿ ಇಂಟರ್ಫೇರ್ ಆಗಿದೆ ಅನ್ನುವಂಥದ್ದು ದಯಮಾಡಿ ಎಲ್ಲಾದರೂ ಹೇಳಿ.
ಲಕ್ಷ್ಮಣ, ನಿಮ್ಮ ಅಭಿಪ್ರಾಯದಲ್ಲಿ ಇದು ಬಿಜೆಪಿ ಆಗಲಿ ಜೆ ಡಿ ಎಸ್ ಆಗಲಿ ಮಾಡ್ತಾ ಇರೋದು ವೈಯಕ್ತಿಕ ತೇಜೋವಧೆಗೆ ಪ್ರಯತ್ನನ ಅಥವಾ ಪಕ್ಷಕ್ಕೆ ಕೆಟ್ಟ ಹೆಸರು ತರೋ ಪ್ರಯತ್ನ ನಡೀತಾ ಇದೆ?
ಎರಡೂ ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರ ಕಾರ್ಯವೈಖರಿ ನಮ್ಮ ರಾಜ್ಯ ಸರ್ಕಾರದ ಏಳಿಗೆ ಮತ್ತು ಪಾಪ್ಯುಲಾರಿಟಿನ ಸಹಿಸಕ್ಕಾಗದೇನೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಇಬ್ಬರು ಸೇರಿ ಕುತಂತ್ರದ ರಾಜಕಾರಣ ಮಾಡ್ತಾ ಇದ್ದಾರೆ. ದಿನನಿತ್ಯ ಸುಳ್ಳು ಹೇಳುವಂಥದ್ದೇ ಒಂದು ಮೇನ್ ಅಜೆಂಡಾ ಅವರು. ಸುಳ್ಳು ಬಿಟ್ಟರೆ ಬೇರೆ ಏನು ಹೇಳ್ತಾ ಇದ್ದಾರೆ ದಯಮಾಡಿ ಹೇಳಿ ನೋಡೋಣ. ಎಲ್ಲಾದರೂ ಒಂದು ಪ್ರೂವ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ? ಈಗ ಜನಾಕ್ರೋಶ ಯಾತ್ರೆ ಅಂತ ಶುರು ಮಾಡಿದ್ದಾರೆ ಎಲ್ಲ ಕಡೆನೂ. ಜನಾಕ್ರೋಶ, ಯಾರಿಗೆ ಆಕ್ರೋಶ ಬಂದಿದೆ ಅನ್ನುವಂಥದ್ದು ಹೇಳಿ ಆ ಕಾರ್ಯಕರ್ತರು ಬಿಟ್ಟು ತಾನಾಗಿ ಬೀದಿಗಳಲ್ಲಿ ಹೋಗ್ಲಿ, ಕಲ್ಲು ಹೊಡಿತಾರೆ ಇವರು ಜನಗಳು. ಅವ್ರಿಗೆ ಬಿ ಜೆ ಪಿಯವರು ಕಲ್ಲು ಹೊಡಿತಾರೆ. ನಾಲ್ಕು ರೂಪಾಯಿ ಜಾಸ್ತಿ ಹಾಲಿಗೆ ರೇಟ್ನ ಜಾಸ್ತಿ ಮಾಡಿ ರೈತರು ಕೊಡುವಂಥದ್ದಕ್ಕೆ ಅಡಚಣೆ ಮಾಡ್ತಾ ಇದ್ದಾರಲ್ಲ, ಆ ರೈತರಿಗೆ ಹಳ್ಳಿಗಳ ಕಡೆ ಹೋದ್ರೆ ಕಲ್ಲು ಹೊಡಿತಾರೆ ಇವ್ರಿಗೆ. ನೂರ ನಲವತ್ತ್ಮೂರು ಐಟಮ್ಸ್ಗಳಿಗೆ ಎರಡು ಸಾವಿರದ ಹದಿನಾಲ್ಕರಿಂದ ಬೆಲೆ ಜಾಸ್ತಿ ಮಾಡಿರುವಂಥ ವ್ಯವ ದಾಖಲೆಗಳನ್ನು ನಿನ್ನೆ ದಿವಸ ಡಿ ಕೆ ಶಿವಕುಮಾರ್ ಅವರು ಬಿಡುಗಡೆ ಮಾಡಿದ್ದಾರೆ. ನೂರ ನಲವತ್ತ್ಮೂರು ಐಟಮ್ಸು. ನಾವು ಎಷ್ಟು ಐಟಮ್ಸ್ನ ಬೆಲೆ ಜಾಸ್ತಿ ಮಾಡಿದ್ದೀವಿ ಅನ್ನುವಂಥದ್ದು ಹೇಳಲಿ ಅವರು. ಇದು ಅವರ ಅಸ್ತಿತ್ವ ಉಳಿಸ್ಕೊಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಮಾಡ್ತಾ ಇರುವಂಥ ಒಂದು ವ್ಯವಸ್ಥೆ. ಆ ವಕ್ಫ್ ಬಿಲ್ ವಿಚಾರದಲ್ಲಿ ಮರೆಮಾಚಬೇಕು, ಜನಗಳಿಗೆ ದಿಕ್ಕು ತಪ್ಪಿಸ್ಬೇಕು ಅಂತ ಇವರು ಪ್ರಯತ್ನ ಮಾಡ್ತಾ ಇರುವಂಥದ್ದು ಒಂದು ವ್ಯವಸ್ಥೆ. ಅದು ಮುಂದಿನ ದಿನಗಳಲ್ಲಿ ಮಾಡಲಿ.
ಮೊನ್ನೆ ಒಂದು ಅಂಕಿಅಂಶ ನೀಡಿದ್ರು ಬಿಜೆಪಿನವರು. ಒಂದು ಹೇಳಿದ್ದು ಸಿಲಿಂಡರ್ ಇದರಲ್ಲಿ ಐನೂರು ರೂಪಾಯಿ ಸಿಲಿಂಡರ್ನ ಕಾಂಗ್ರೆಸ್ ಸರ್ಕಾರ ಸಾವಿರದ ನೂರಕ್ಕೆ ತಗೊಂಡೋಗಿತ್ತು. ನಾವು ಅದನ್ನು ಇಳಿಸಿ ಈಗ ಐವತ್ತು ರೂಪಾಯಿ ಹೆಚ್ಚು ಮಾಡಿದ್ರು ಇನ್ನೂ ಇನ್ನೂ ಮುನ್ನೂರು ರೂಪಾಯಿ ಕಮ್ಮಿ ಇದೆ ಕಾಂಗ್ರೆಸ್ ಸರ್ಕಾರಕ್ಕಿಂತ ಅಂತ ರಮೇಶ್ ಬಾಬು ಅವ್ರಿಗೆ ಜನ ಗೊತ್ತಿದೆ ಹೇಳಬೇಕು.
ಭಾಳ ಬಾಲಿಶವಾಗಿ ವಿಜ ಬಾಲಿಶವಾಗಿ ವಿಜಯೇಂದ್ರ ಅವರು ಹೇಳಿಕೆ ಕೊಟ್ಟಿದ್ದನ್ನ ನಾನು ನೋಡಿದೆ. ನಾನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ರೂಡ್ ಆಯಿಲ್ ಜಾಸ್ತಿ ಆಗೋಯ್ತಂತೆ, ಅದಕ್ಕೋಸ್ಕರ ಅನಿವಾರ್ಯತೆಯಾಗಿ B J P I mean J diesel petrol ಜಾಸ್ತಿ ಮಾಡಿದಾರಂತೆ. ಹಾಂ, ಒಂಚೂರು ಮಾಹಿತಿ ಅಟ್ಲೀಸ್ಟ್ ಮಾಧ್ಯ ಪೇಪರ್ನ ಡೈಲಿ ಓದುವಂಥದ್ದು ಒಂದು ಅಭ್ಯಾಸ ಇಟ್ಕೊಳ್ಳಿ ವಿಜಯೇಂದ್ರ ಅವರೇ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವತ್ತಿನ ದಿವಸ as and today one barrel crude oil it is costing only fifty nine dollars. Fifty nine dollar one barrel crude oil ಅಂದರೆ ನೂರ ಇಪ್ಪತ್ತು ಲೀಟರ್ಸು. ಫಿಫ್ಟಿ ನೈನ್ ಡಾಲರ್ಸ್ ಅಂದರೆ ಎಂಬತ್ತಾರು ರೂಪಾಯಿ ಒಂದು ಡಾಲರ್ಗೆ ಎಷ್ಟು ಬಿತ್ತು? ಐದು ಸಾವಿರದ ನೂರ ಹತ್ತೊಂಬತ್ತು ರೂಪಾಯಿ ಬಿತ್ತು.
ಐದು ಸಾವಿರದ ನೂರ ಹತ್ತೊಂಬತ್ತು ಡಿವೈಡೆಡ್ ಬೈ ಒನ್ ಟ್ವೆಂಟಿ ಮಾಡಿದ್ರೆ ನಲವತ್ತೆರಡು ರೂಪಾಯಿ it the original cost for petrol. ಇವ್ರು ಸೇಲ್ ಮಾಡ್ತಾ ಇರೋದೆಷ್ಟು? ನೂರ ಮೂರು ರೂಪಾಯಿ. ಅಂದರೆ ಒಂದು ಲೀಟರ್ ಪೆಟ್ರೋಲ್ಗೆ ಅರವತ್ತೊಂದು ರೂಪಾಯಿ ಪ್ರಾಫಿಟ್ ತಗೋತಾ ಇದ್ದಾರೆ, ಅರವತ್ತೊಂದು ರೂಪಾಯಿ. ಡೀಸೆಲ್ಗೆ ಐವತ್ತ್ಮೂರು ರೂಪಾಯಿ ತಗೋತಾ ಇದ್ದಾರೆ ಪ್ರಾಫಿಟ್. ಅದೇ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಾರ್ಚ್ ತಿಂಗಳಲ್ಲಿ ಒಂದು ಬ್ಯಾರಲ್, ಒಂದು ಕ್ರೂಡ್ ಆಯಿಲು ನೂರ ಐದು ಡಾಲರ್ ಇತ್ತು. ಅವತ್ತಿನ ದಿವಸ ಡಾಲರ್ ಬೆಲೆ ಅರವತ್ತೈದು ರೂಪಾಯಿ ಇತ್ತು. ಅದನ್ನ ನೀವು ಗುಣಿಸಿದ್ರೆ it was costing hundred twenty ಲೀಟರ್ಸ್ಗೆ it was costing six six thousand six hundred fifty nine rupees. ಅದನ್ನ ಡಿವೈಡ್ ಮಾಡಿದ್ರೆ ನಾವು ಸೇಲ್ ಮಾಡ್ತಾ ಇದ್ದಿದ್ದು ಎಪ್ಪತ್ತೊಂದು ರೂಪಾಯಿ ಪೆಟ್ರೋಲು, ಐವತ್ತೈದು ರೂಪಾಯಿ ಡೀಸೆಲ್. ಒಂದು ಲೀಟರ್ ಪೆಟ್ರೋಲ್ಗೆ ನಮಗೆ ಲಾಭ ಸಿಗ್ತಾ ಇದ್ದಿದ್ದು ಬರೀ ಹದಿನೈದು ರೂಪಾಯಿ. ಒಂದು ಲೀಟರ್ ಡೀಸೆಲ್ ಸೇಲ್ ಮಾಡಿದ್ರೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಸಾಲ ಲಾಭ ಸಿಗ್ತಾ ಇತ್ತು. ಈಗ ಇವರು ದರೋಡೆ ಮಾಡ್ತಾ ಇರುವಂಥವ್ರು ಯಾರು? ನಾನ್ನೂರೈವತ್ತು ರೂಪಾಯಿ ಗ್ಯಾಸ್ ಸೇಲ್ ಮಾಡ್ತಾ ಇದ್ದೋ ನಾವು, ಈಗ ಒಂಬೈನೂರ ಐವತ್ತು ರೂಪಾಯಿ ಆಗಿದೆ. ದರೋಡೆ ಮಾಡ್ತಾ ಇರೋದು ಯಾರು ಸ್ವಾಮಿ? ನಾವಾ? ಹಾಂ, ನಲವತ್ತ್ಮೂರು ಲಕ್ಷ ಕೋಟಿ ಸಂಪಾದನೆ ಮಾಡಿರೋದು ಪೆಟ್ರೋಲ್, ಲೂಟಿ ಮಾಡಿರೋದು ಜನಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಪೆಟ್ರೋಲು, ಡೀಸೆಲು, ಗ್ಯಾಸ್ನಿಂದ. ಇವರು ಜನಾಕ್ರೋಶ ಯಾತ್ರೆ ಮಾಡ್ತಾರೆ.
ಅಶೋಕ್ ಕಾಂಗ್ರೆಸ್ ಪಕ್ಷ ಕಳ್ಳರ ಪಕ್ಷ ಅಂತ ಹೇಳಿದೆ ಸರ್. ಈಗ
ಅಯ್ಯೋ ನೋಡಿ ಸರ್, ಮುನಿರತ್ನಂ ಪಾಪ ಎಚ್ ಐ ವಿ ಇಂಜೆಕ್ಷನ್ ಇವರು ಕೊಟ್ಟ ಮೇಲೆ ಅವ್ರಿಗೆ ಒಂಥರ ಏನೇನೋ ಮಾತಾಡ್ತಾರೆ. ಆಮೇಲೆ ಅವರು ಬಾಡಿ ಚೇಂಜ್ ಆಗ್ತದೆ, ಫೇಸ್ ಚೇಂಜ್ ಆಗ್ತದೆ, ತುಟಿ ಎಲ್ಲ ಬೆಳ್ಳಗಾಗ್ತಾ ಇದೆ, ಕೆಂಪಗಾಗ್ತಾ ಇದೆ.
ಹನಿ ಟ್ರ್ಯಾಪ್ ಏನೋ ಪರಿಣಾಮ ಇದೆ.
ಅದಾದಮೇಲೆ ಅದಾದಮೇಲೆ ಯಾಕೋ ಏನೇನೋ ಮಾತಾಡ್ತಾವ್ರೆ ಅಶೋಕ್ ಅವರು. ಒಬ್ಬರು ವಿರೋಧ ಪಕ್ಷ ನಾಯಕನಾಗಿ ಇರುವಂಥದ್ದಕ್ಕೆ ಲಯಾಕ್ ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ ದಿನ ಬೆಳಗ್ಗೆ ಎದ್ರೆ ಹುಚ್ಚುಚ್ಚುಂತಾರೆ ಏನೇನೋ ಮಾತಾಡೋದು.
ಅಲ್ಲ
ಹಾಂ, ಕಳ್
ಅಲ್ಲ ಇವತ್ತು ಮುನಿರತ್ನ ಅವರು ಮಾತಾಡಿದ್ದಾರೆ.
ಕಳ್ಳರು, ಚಿಲ್ಡ್ರು, ಕಚ್ಚರ್ಕರು, ಬುಡ್ಬುಡ್ಕಿಯವರು ಇವರೆಲ್ಲ ಇರುವಂಥದ್ದೆಲ್ಲ ಪೂರ್ತಿ ಬಿ ಜೆ ಪಿನಲ್ಲಿ ನಾವಲ್ಲ. ಸುಮ್ಮನೆ ಅಳ್ಳಾಡಿಸ್ಕೊಂಡು ಹೋಗಿ ಜನಗಳಿಗೆಲ್ಲ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿದ್ರು. ಯಾವತ್ತಾದರೂ ಒಬ್ಬ ವಿರೋಧ ಪಕ್ಷ ನಾಯಕ, ಸಿದ್ದರಾಮಯ್ಯನವರು ಎರಡು ಬಾರಿ ವಿರೋಧ ಪಕ್ಷ ನಾಯಕರಿದ್ದರು. ಅವ್ರು ಮಾತಾಡೋದು ಎಷ್ಟು ತೂಕ ಇರ್ತಿತ್ತು, ಅವ್ರ ಮಾತಲ್ಲಿ ಎಷ್ಟು ಆ ಗಾಂಭೀರ್ಯತೆ ಇರ್ತಿತ್ತು, ಅವ್ರ ಮಾತಲ್ಲಿ ಇಡೀ ರಾಜ್ಯದಲ್ಲಿ ಚರ್ಚೆ ಆಗುವಂಥ ಒಂದು ವ್ಯವಸ್ಥೆ ಇತ್ತು. ಡೈಲಿ ಹತ್ತು ಸರಿ ಪ್ರೆಸ್ ಮೀಟ್ ಮಾಡ್ತಾರಪ್ಪ ಅಶೋಕ್ ಅವರು, ಹತ್ತು ಸಾರಿ, ಹತ್ತು ಸಾರಿನೂ ಹತ್ತು ಸುಳ್ಳುಗಳು ಹೇಳ್ತಾರೆ ಯಾವುದಾದ್ರು.
ಅಲ್ಲ ಲಕ್ಷ್ಮಣ್ ಅವರೇ, ನಿಮ್ಮ ನಾಯಕರೊಬ್ಬರೇ ಹೇಳಿದ್ರು ಅಶೋಕ್ ಅವರು ಮಿಮಿಕ್ರಿ ಇದ್ದಂಗೆ ಅಂತ ನಿಮ್ಮ ಹಿರಿಯ ನಾಯಕರೊಬ್ರು ಹೇಳಿದ್ರು.
ಹ್ಞೂ
ಕಾಮೆಂಟ್ ಮಾಡ್ತಾ ಅವ್ರ ಅಪೋಸಿಷನ್ ಲೀಡರ್ ಅಂತ ಹೇಳೋದಕ್ಕೆ.
ನೋಡಿ ಸರ್, ಇಬ್ಬರು ಆಪೋಸಿಷನ್ ಲೀಡರ್ಸ್ ಇದಾರಲ್ಲ, ಅಪ್ಪರ್ ಹೌಸು ಮತ್ತು ಲೋವರ್ ಹೌಸು, ಇಬ್ಬರು ಜೋಕರ್ಸ್ಗಳೇನೆ. ಅವರೊಂದು ಮಾತಾಡಿದ್ರೆ ಇವ್ರೊಂದು ಮಾತಾಡ್ತಾರೆ, ಇವ್ರೊಂದು ಮಾತಾಡಿದ್ರೆ ಅವ್ರೊಂದು ಮಾತಾಡ್ತಾರೆ. ಸೆಂಟ್ರಿನಲ್ಲಿ ನಾನು ಕಳೆದೋತೀನಿ ಅಂತ ಪಾಪ ವಿಜಯೇಂದ್ರ ಅವ್ರು ಬಂದು ಅವಾಗ ಅವಾಗ ಅವರು ಏನೋ ಒಂದು ಮಾತಾಡ್ತಾರೆ. ಅರ್ಥ ಆಯ್ತೆ? ನಾಟಕದ ಕಂಪನಿ ಇಡೀ ದೇಶದ ರಾಜ್ಯದಲ್ಲಿ ಪೂರ್ತಿ ನಾಟಕ ಆಡೋಕ್ಕೆ ಶುರು ಮಾಡಿದ್ದಾರೆ, ಜನಾಕ್ರೋಶ ಯಾತ್ರೆ ಅಂತ ನಾಟಕ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಜನಗಳಿಗೆ ಈ ನಾಟಕ ಏನು ಅನ್ನುವಂಥದ್ದು ಪೂರ್ತಿ ಪ್ರಮಾಣದಲ್ಲಿ ಗೊತ್ತಾಗೋಗಿದೆ, ಪೂರ್ತಿ ಪ್ರಮಾಣದಲ್ಲಿ ಗೊತ್ತಾಗಿದೆ. ಬನ್ನಿ ಡಿಬೇಟ್ ಮಾಡೋಣ. ಪಾ ಅಸೆಂಬ್ಲಿಯಲ್ಲಿ ಯಾಕೆ ಚರ್ಚೆ ಮಾಡಲಿಲ್ಲ ನೀವು? ಏನು ಬೆಲೆ ಏರಿಕೆ ಅನ್ನುವಂಥದ್ದು ಪಟ್ಟಿ ಸಮೇತ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಲಿಲ್ಲ ಯಾಕೆ?
ಅಲ್ಲಿ ನೀವು ಮಾತೇ ಆಡಲ್ಲ. ಎಲ್ಲ ಅಡ್ಜಸ್ಟ್ಮೆಂಟ್ಗಳದ್ದು ನಿಮ್ಮದು, ನಿಮ್ಮ ನಿಮ್ಮಲ್ಲೇ ಅಡ್ಜಸ್ಟ್ಮೆಂಟ್, ನಮ್ಮ ಜೊತೆ ಅಡ್ಜಸ್ಟ್ಮೆಂಟ್ ಇರಲಿ ಬಿಡಿ, ನಿಮ್ಮ ನಿಮ್ಮಲ್ಲೇ ಅಡ್ಜಸ್ಟ್ಮೆಂಟು, ನಿಮ್ಮ ನಿಮ್ಮಲ್ಲೇ ಅವನ್ನ ಅವನ್ನ ಮಾತಾಡಿದ್ರೆ ಇವನು ಸಹಿಸ್ಕೊಳ್ಳೋದು, ಇವನು ಮಾತಾಡಿದ್ರೆ ಅವ್ನು ಸಹಿಸ್ಕೊಳ್ಳೋದು ಅನ್ನೋತಿನಲ್ಲಿ ಯತ್ನಾಳ್ ಮಾತಾಡ್ತಾ ಇರುವಂಥದ್ದಕ್ಕೆ, ಆಪಾದನೆ ಮಾಡ್ತಾ ಇರುವಂಥದ್ದಕ್ಕೆ ಇಂಥವ್ರಿಗೂ ಒಬ್ಬ ಒಬ್ಬರು ಒಂದು ಸ್ಪಷ್ಟೀಕರಣ ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ವಲ್ಲ ಬಿಡಿ.
ಆಕ್ಷನ್ ತೊಗೊಂಡ್ರ ಸರ್?
ಯಾವಾಗ ಆ್ಯಕ್ಷನ್ ತಗೊಂಡ್ರು, ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಸರ್, ಏನು ಆ್ಯಕ್ಷನ್ ತಗೊಂಡಿದ್ದಾರೆ ಅನ್ನುವಂಥದ್ದು ಹೇಳಿ. ಅವರು ಆಪಾದನೆ ಮಾಡ್ತಾವ್ರಲ್ಲ, ಅದಕ್ಕೆ ಉತ್ತರ ಕೊಡಲಿ ಸರ್. ಆ್ಯಕ್ಷನ್ ತಗೊಳ್ಳೋದು ಸೆಕೆಂಡ್ರಿ. ಎರಡೂವರೆ ಸಾವಿರ ಕೋಟಿ ಚೀಫ್ ಮಿನಿಸ್ಟರ್ ಹುದ್ದೆಗೆ, ಆಮೇಲೆ ಎಲ್ಲ ದುಡ್ಡು ಕೊಟ್ಬಿಟ್ಟು ಅಧ್ಯಕ್ಷ ಆಗಿರುವಂಥದ್ದು, ದುಡ್ಡು ಕೊಟ್ಬಿಟ್ಟು ವಿರೋಧ ಪಕ್ಷನ ಆಗಿದ್ದಾನೆ ಅಂತ ಅವರೇ ಆಪಾದನೆ ಮಾಡ್ತಾ ಇದ್ದಾರಲ್ಲ ಸರ್, ಅದಕ್ಕೆ ಉತ್ತರ ಕೊಡಲಿ ಸರ್.
ಸರ್, ಸುನೀಲ್ ಕುಮಾರ್ ಅವರೇ ಅಸೆಂಬ್ಲಿನಲ್ಲೇ ಹೇಳಿದ್ರು ನಮ್ಮ ಪಕ್ಷನ ಅಡವಿಡಬೇಡಿ ಅಂತ ಅಶೋಕ್ ಅವರಿಗೆ
ಹಾಂ, ಮತ್ತೆ ಇನ್ನೇನಲ್ಲಿ ಅಷ್ಟೇ ಸಾಕಲ್ವ? ಅದಕ್ಕೆ ಉತ್ತರ ಅದಕ್ಕೆ ಉತ್ತರ ಕೊಡಲಿ ಅವರು.
ಓಪನ್ ಆಗಿ ಹೇಳಿದ್ದು.
ರಮೇಶ್ ಬಾಬು ಅವರು ಮಾತಾಡ್ತಾರೆ
ಓಕೆ, thank you. ಅಷ್ಟೇ.
ಅಲ್ಲ, ಇವರು ದೀಪಕ್ ಅದನ್ನು ಮಾತಾಡ್ತಾರೆ.
ಮಾತಾಡಿ.
ಅದೊಂದು ಹೇಳ್ಬಿಡಿ ನೀವು.
ಹಾಂ, ಇದು ನಾಳೆ ನಮ್ಮ ಮನೋಹರ್ ಅವರ ನೇತೃತ್ವದಲ್ಲಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಪಾಪ ಮೂರ್ನಾಲ್ಕು ದಿವಸದಿಂದ ಪ್ರೆಸ್ ಮೀಟಲ್ಲಿ ನಮ್ಮ ಹತ್ರ ಭ್ರಷ್ಟಾಚಾರ ಮಾಡಿರುವಂಥ ದಾಖಲೆಗಳು ಟನ್ಗಟ್ಟಲೆ ಇದ್ದಾವೆ ಅಂತ ಹೇಳಿದರು, ಟನ್ಗಟ್ಟಲೆ ಇದ್ದಾವೆ ಅಂತ ಹೇಳಿದರು. ಆ ಟನ್ಗಟ್ಟಲೆ ಇರುವಂಥ ದಾಖಲೆಗಳನ್ನು ತರುವಂಥದ್ದಕ್ಕೆ ನಮ್ಮ ಮನೋಹರ್ ಅವರ ನೇತೃತ್ವದಲ್ಲಿ ಒಂದು ಲಾರಿ ಟ್ರಕ್ ಮಾಡಿ ಬೆಳಗ್ಗೆ ಎಷ್ಟು ಗಂಟೆಗೆ ಸರ್?
ಹನ್ನೊಂದುವರೆಗೆ
ಬೆಳಗ್ಗೆ ಹನ್ನೊಂದುವರೆಗೆ ನಮ್ಮ ಕಾಂಗ್ರೆಸ್ ಕಚೇರಿ,
ಹಳೆ
ರೇಸ್.
ಇದರಲ್ಲಿ ಹಳೇ ಕಾಂಗ್ರೆಸ್ ಕಚೇರಿ, ರೇಸ್ ಕೋರ್ಸ್ ಹತ್ರ ಇರುವಂಥ ಹಳೇ ಕಾಂಗ್ರೆಸ್ ಕಚೇರಿಯಿಂದ ಲಾರಿ ಟ್ರಕ್ನ ತಗೊಂಡು ಅವರ ಕಚೇರಿಗೆ ಹೋಗ್ತೀವಿ ನಾವು, ಜೆ ಡಿ ಎಸ್ ಕಚೇರಿಗೆ ಹೋಗಿ
ಜೆ ಪಿ
ತುಂಬ್ಕೊಂಬರಕ
ಅವ ತುಂಬ್ಕೊಂಬಂದು ಆ ತುಂಬ್ಕೊಂಡು ಆ ಎಲ್ಲ ದಾಖಲೆಗಳ ಭ್ರಷ್ಟಾಚಾರ ನಡೆದಿರುವಂಥ ದಾಖಲೆಗಳು ಟನ್ಗಟ್ಟಲೆ ಇದೆ, ನಮಗೊಂದು ಎರಡು ಮೂರು ಟನ್ ಕೊಟ್ಟರೆ ಸಾಕು, ಮಿಕ್ಕಿದೆಲ್ಲ ಅವರೇ ಇಟ್ಕೊಳ್ಳಿ, ಟನ್ಗಟ್ಟಲೆ ಅಂತ ಹೇಳಿದ್ದಾರೆ. ಆ ದಾಖಲೆಗಳನ್ನ ತಗೊಂಡು ಗವರ್ನರ್ ಕಚೇರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಹನ್ನೊಂದುವರೆಗೆ ನಾವು ಆ ಗಾಡಿನ ತಗೊಂಡು ಹೋಗ್ತಾ ಇದ್ದೀವಿ. ಕುಮಾರಸ್ವಾಮಿ ಅವರಿಗೆ ಮೆಸೇಜನ್ನು ನಾವು ಹಾಕಿದ್ದೀವಿ, ದಯಮಾಡಿ ನಿಮ್ಮ ದಾಖಲೆಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ ಸರ್, ನಾವು ಬಂದು ತಗೊಂಡು ಹೋಗ್ತೀವಿ ಅಂತ.
ಅವರು ದಾಖಲೆ ಯಾವ ಗೋಡೌನಲ್ಲಿ ಇರ್ತಾರಂತ.
ನಾವೇ ತಗೊಂಡು ಹೋಗ್ತೀವಿ. ಅಲ್ಲ, ಅವರು ಅಲ್ಲೇ ಇಟ್ಟಿದ್ದಾರೆ ಅಂತ ಹೇಳಿದ್ರು. ಯಾವ ಗುಡನಲ್ಲಿದ್ದರೂ ಆ ಗುಡನ್ಗೆ ಹೋಗ್ತೀವಿ. ಅವ್ರು ಯಾರನ್ನ ಒಬ್ಬರು ಅವ್ರ ಕಡೆಯವ್ರನ್ನ ಕಳಿಸ್ಕೊಟ್ರು ಸಾಕು,
ಅಲ್ಲ ಸರ್, ಅಲ್ಲ ಸರ್, ನನ್ನ ನ- ನನ್ನ
ಅಲ್ಲ, ಬೀಗ ಕೈ ಇರ್ಬೇಕಲ್ಲ ಆ ಟೈಮ್ನಲ್ಲಿ
ಕಳಿಸ್ಕೊಟ್ರು.
ಬಳಿ ಬಹಳ ಸೇಫ್ ಆಗಿದ್ದಾವೆ ಅಂತ ಹೇಳಿದ್ರು ಅವರು.
ಹಾಂ, ಅಲ್ಲ ಇರಲಿ, ನಮಗೊಂದು ಪ್ರತಿಯೊಂದು ಸುಮ್ಮನೆ ಸೇಫಾಗಿ ಇಟ್ಕೊಂಡು ಏನು ಪ್ರಯೋಜನ ಆಗಲ್ಲ, ಆ್ಯಕ್ಷನ್ ಆಗಬೇಕಲ್ವಾ?
ಬಟ್ ನೀವು ನಿಮ್ಮ ಟ್ರಕ್ ವೇಟ್ ಲಿಮಿಟ್ ಇರ್ತಲ್ಲ.
ಅಲ್ಲಲ್ಲ, ಆ್ಯಕ್ಷನ್ ಆಗಬೇಕಲ್ವ, ಅದಕ್ಕೋಸ್ಕರ ಅವ್ರ ಕೈಲಿ ಕೊಡೋಕ್ಕಾಗಲಿಲ್ಲ ಅಂದರೆ ನಾವೇ ತಗೊಂಡೋಗಿ ಗವರ್ನರ್ ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಆ ಬೀಗ ಕೈ ಸಿಗ್ಬೇಕಲ್ಲ ಅವ್ರಿಗೆ ಆ ಟೈಮ್ನಲ್ಲಿ ಬೀಗ ಹಾಕ್ಬಿಟ್ಟಿರ್ತಾರೆ, ಬೀಗದ ಕೈ
ಹಾಂ,
ಅದಕ್ಕೆ ಈಗ ಹೇಳ್ತಾ
ಬೇಕಲ್ಲ.
ಅದಕ್ಕೆ ಮೆಸೇಜ್ನ ಕಳಿಸಿದ್ದೀವಿ ನಾವು, ದಯಮಾಡಿ ತೆಗ್ಸಿ ನಮಗೊಂದು ಅಷ್ಟು ಕೊಡಿ, ಇಂಪಾರ್ಟೆಂಟ್ ದಾಖಲೆಗಳನ್ನು ಕೊಡಿ, ಆ್ಯಕ್ಷನ್ ತಗೊಳ್ಳುವಂಥದ್ದಕ್ಕೆ ನಮ್ಮ ರಾಜ್ಯ ನಮ್ಮ ಸರ್ಕಾರದ ವಿರುದ್ಧ ಆ್ಯಕ್ಷನ್ ತಗೊಳ್ಳುವಂಥದ್ದು ನಾವೇ ತಗೊಂಡೋಗಿ ಕೊಡ್ತೀವಿ ಗವರ್ನರ್ಗೆ, ಟನ್ಸ್ ಕೊಡಲಿ ಅಂತ.
ಇದ್ದಾರಲ್ಲ.
Okay, thank you, thank you.
Thank you.